ಹಾಯ್, ಎಲ್ರಿಗೂ ನಮಸ್ಕಾರ. ಇದೊಂದು ಬಹಳ ದೊಡ್ಡ ಶಾಕಿಂಗ್ ನ್ಯೂಸ್ ಹಾಗೆ ಬಹಳ ದುಃಖಕರವಾದ ವಿಚಾರ. Confident ಗ್ರೂಪಿನ ಮಾಲೀಕರಾದ ಚೇರ್ಮನ್ರಾದ C J Roy ಅವರು ಇವತ್ತು ಅವರ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈಗ C J Roy ಅವರು ಅಂದಾಗ ಎಲ್ಲ ರಿಯಾಲಿಟಿ ಶೋ ನೋಡೋರಿಗೆ ಖಂಡಿತ ಅವರ ಮುಖ ಪರಿಚಯ ಇರ್ಬೋದು, ಹಾಗೆ ಅವರನ್ನು ನೋಡಿರ್ಬೋದು. ಎಷ್ಟೋ ಗ್ರ್ಯಾಂಡ್ ಫಿನಾಲೆಗೆ ಅವರು ಅಲ್ಲಿಯ ಪ್ರೈಸಸ್ ನೀಡಲಿಕ್ಕೆ ಅವರ ಕಡೆಯಿಂದ ಒಂದಷ್ಟು ಪ್ರೈಸಸ್ ಕೊಡ್ತಾಯಿದ್ರು. ಹಾಗೆ ಬಿಲ್ಡಿಂಗ್ ಕೂಡ ವಿತರಣೆ ಮಾಡ್ತಾಯಿದ್ರು. ಅವರು ಕೋಟ್ಯಾಂತರ ಬೆಲೆ ಬಾಳೋ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗಿನ ಮಾಲೀಕರು ಕೂಡ ಆಗಿದ್ದರು. ಹಾಗೆ ಒಂದು ಕೋಟಿ ಕೋಟಿ ಲೆಕ್ಕದ ಬಿಸ್ನೆಸ್ ಕೂಡ ನಡೆಸ್ತಿದ್ದ ಒಬ್ಬ ಸಭ್ಯ ಮನುಷ್ಯ. ಆದರೆ ಇವತ್ತು ಅವರು ದಿಢೀರನೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಾತು ಮಾಡಿಕೊಂಡಿದ್ದ ಸಮಯದಲ್ಲಿ ಅವರ ಹೆಂಡತಿ ಮಕ್ಕಳೆಲ್ಲ ಹೊರದೇಶದಲ್ಲಿದ್ದರು. ಯಾಕಂದರೆ ಪದೇ ಪದೇ I T ದಾಳಿ ಆಗೋದ್ರಿಂದ ಅವರು ಈ ಕೃತ್ಯ ಎಸಗಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ನಿಜವಾದ ಕಾರಣ ಏನು ಅಂತ ಗೊತ್ತಿಲ್ಲ, ತನಿಖೆಗಳು ನಡೀತಾ ಇದೆ. ಯಾಕಂದರೆ ಒಬ್ಬ ಸಭ್ಯ ಮನುಷ್ಯ, ಒಬ್ಬ ಅತಿ ದೊಡ್ಡ ಶ್ರೀಮಂತ, ಹಾಗೆ ಅವರ ಹೋಟೆಲು ಇನ್ನಿತರ ಹಲವಾರು ಬಿಸ್ನೆಸ್ಗಳನ್ನು ಕೂಡ ಇವರು ನಡೆಸ್ತಾ ಇದ್ದಾರೆ. ಮೂಲತಃ ಇವರು ಕೇರಳದವರು. ಇದು ಎಲ್ರಿಗೂ ಕೂಡ ಬಹಳ ಬೇಸರದ ಸಂಗತಿ. ಅವರು ಪುತ್ರ ಮತ್ತು ಪುತ್ರಿಯನ್ನು ಕೂಡ ಅಗಲಿದ್ದಾರೆ. ಹಾಗೆ ಇವರ ಪುತ್ರ ಪುತ್ರಿ ಮತ್ತು ಇವರ ಪತ್ನಿ ಕೂಡ ಹೊರದೇಶದಲ್ಲಿದ್ದರಂತೆ. ಅಂತಹ ಸಮಯದಲ್ಲಿ ಇಂತಹ ಒಂದು ದೊಡ್ಡ ದುರ್ಘಟನೆ ನಡೆದಿದೆ. ಯಾಕೆಂದರೆ ಇವರಿಗೆ ಪದೇ ಪದೇ ಈ ಥರ ದಾಳಿ ಆಗೋದ್ರಿಂದ ಇವರಿಗೆ ವೈಯಕ್ತಿಕವಾಗಿ ಅವಮಾನ ಅನ್ನಿಸ್ತಿತ್ತು. ಹಾಗೆ ಅದಲ್ಲದೆ ಅದರ ಬಗ್ಗೆ ತುಂಬ ಬೇಸರ ಕೂಡ ಗೊಂಡಿದ್ರಂತೆ. ಹಾಗಾಗಿ ಈ ಕೃತ್ಯವೆಸಗಿರ್ಬೋದು ಅಂತ ಒಂದು ಸಂಶಯದಲ್ಲಿದ್ದಾರೆ. ಹಾಗೆ ಚಿತ್ರರಂಗದವರು ಹಾಗೆ ಹಲವು ಟಿ ವಿ ಚಾನಲ್ಗೆಲ್ಲ ಬಹಳ ಬೇಸರ ಆಗಿರ್ಬೋದು. ಯಾಕೆಂದರೆ ಇವರು ತುಂಬ ಟಿ ವಿ ಚಾನಲಲ್ಲಿ ರಿಯಾಲಿಟಿ ಶೋ ನಡೆಸುವಾಗ ಅದರಲ್ಲಿ ಬಹುಪಾಲು ಇವರದ್ದು ಕೂಡ ಇತ್ತು. ಹಾಗೆ ನಮ್ಮ ಮಲಯಾಳ ನಟ ಮೋಹನ್ ಲಾಲ್ ಅವರ ಆತ್ಮೀಯ ಗೆಳೆಯನು ಕೂಡ ಹೌದು. ಇವರ ಒಂದು ಸುತ್ತಮುತ್ತಲ ವರ್ಗ ಎಲ್ಲ ಬಹಳ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿದ್ದರು. ಅದಲ್ಲದೆ ಇವರು ಹೋಟೆಲ್ ಬಿಸ್ನೆಸ್ ಇನ್ನಿತರ ಬಿಸ್ನೆಸ್ಗಳೆಲ್ಲ ನಡೆಸ್ತಾ ಇದ್ದರು. ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದರು. ಆದರೆ ಇತ್ತೀಚೆಗಿಂದ ಅವರಿಗೆ ಅವರು ಅವರಿಗೆ ಹೆಚ್ಚಾಗಿ I T ದಾಳಿ ಆಗ್ತಾಯಿತ್ತು. ಅದೇ ಇವತ್ತಿನ ದಿನ ಕೂಡ I T ದಾಳಿ ಆಗಿತ್ತಂತೆ. ಆ ಸಮಯದಲ್ಲಿ ಕೂಡ ದಾಳಿಯನ್ನು ಅವರು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಈಗ ಮುಂದೆ ಏನಾಗುತ್ತೋ ಅಂತ ಕಾದು ನೋಡಬೇಕು. ಯಾಕಂದರೆ ಇಂಥ ಒಂದು ಸಂಸ್ಥೆ ಕಟ್ಟಲಿಕ್ಕೆ ಅವರು ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಅವರು ಕಷ್ಟಪಟ್ಟು ಪಟ್ಟು ಪಟ್ಟು ನಂತರದಲ್ಲಿ ಈ ಒಂದು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಆದರೆ ಮುಂದಿನ ನಡೆ ನೋಡಬೇಕು. ಇವಾಗ ಅವರು ಯಾವ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಥವಾ ಇವರಿಗೆ ಬೇರೆ ಯಾರಾದರೂ ಏನಾದರೂ ಮಾಡಿದ್ರು ಅಂತೆಲ್ಲ ಅದು ಬಹಳ ಸಂಶಯದಲ್ಲಿದೆ. ಹಾಗಾಗಿ ನಮ್ಮ ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದೆ ಏನೆಲ್ಲ ಆಗುತ್ತೆ ಅಂತ ಕಾದು ನೋಡೋಣ.